ಅವ್ವ ಹೇಳವ್ವ, ಈ ಔಷಧಿಯನ್ನು ಕುಡಿ ಹೇಳವ್ವ.
ಶೇಖರು, ನಿನ್ನಣ್ಣ ನಾಗೇಶ ಇನ್ನೂ ಬರಲಿಲ್ಲಪ್ಪ. ರಾಜಿಯಲ್ಲಿ ಹೋದ್ನೋ ಶೇಖರು? ನಿನ್ನ ಮಾವನ ಮನೆಗೆ ಹೋಗಿ ನಿನ್ನ ಮಾವನನ್ನು ಸೊಸೆ ಗೌರಿಯನ್ನು ಕರೆದುಕೊಂಡು ಬಾರ. ನಾನು ಏನೇನಪ್ಪ, ನನ್ನ ಕೊಳೆಯ ಗಳಿಗೆಯಲ್ಲಿ ನನ್ನ ಸೊಸೆ ಗೌರಿಯನ್ನು ಕಣ್ಣು ತುಂಬ ನೋಡ್ತಾಳೆ, ಕರೆದುಕೊಂಡು ಬಾರಪ್ಪ.
ಅವ್ವ, ಈ ರೀತಿ ಅಶುಭ ನುಡಿಯಬೇಡವ್ವ. ಈ ರೀತಿ ಅಶುಭ ನುಡಿದರೆ ನನಗೆ ಹೇಗೆ ಧೈರ್ಯ ಬರುತ್ತದೆ ಅವ್ವ? ನಾನು ಹೇಗೆ ಧೈರ್ಯ ಬರ್ತದೆ? ಅವ್ವಯ್ಯ, ಅಣ್ಣನಿಗೂ ಮಾಮನಿಗೂ ಗೌರಿಗೂ ಬರಲು ಹೇಳಿದ್ದೇನೆ. ಅಣ್ಣ ಬೆಂಗಳೂರಿನಿಂದ ಬರುತ್ತ ನಾನು. ಸ್ವಲ್ಪ ಸಮಾಧಾನ ತಂದುಕೋವ, ಸ್ವಲ್ಪ ಸಮಾಧಾನ ತಂದುಕೋ.
ಶೇಖರು, ನಾನು ಉಳಿಯಲಾರೆ, ಬೇಗ ನಿಮ್ಮ ಅಣ್ಣನನ್ನು ಕರೆಸು.
ಶೇಖರು, ತಂಗಿಗೆ ಸ್ವಲ್ಪವಾದರೂ ಗುಣವಾಗಿಲ್ವೇ?
ಬಾಣ ಅಣ್ಣ, ನಿನ್ನ ತಂಗಿಯ ಮನೆಗೆ ಸಿದ್ಧತೆ ಮಾಡಿಕೊಳ್ಳೋಣ, ನಾನು ಉಳಿಯಲಾರೆ. ಅಯ್ಯೋ ಅಯ್ಯೋ ಗೌರಿ,
ಅತ್ತೆ, ದಯವಿಟ್ಟು ಸಮಾಧಾನ ಮಾಡಿಕೊಳ್ಳಿ ಅತ್ತೆ, ಸಮಾಧಾನ ಮಾಡಿಕೊಳ್ಳಿ.
ಸಮಾಧಾನ ಗೌರಿ, ನನಗಿನ್ನು ಸ್ಮಶಾನದಲ್ಲಿಯೇ ಸಮಾಧಾನವಲ್ಲ.
ಅವ್ವ ಒಂದು ತರ ವಿಚಿತ್ರವಾಗಿ ಮಾತನಾಡುತ್ತಿದ್ದಾಳೆ. ಅವನು ಬೆಂಗಳೂರಿಗೆ ಹೋದ ಅಣ್ಣನನ್ನು ಬರ್ತಿದ್ದಾನೆ, ಅವನನ್ನು ಬಸ್ ಸ್ಟ್ಯಾಂಡಿಗೆ ಹೋಗಿ ಕರೆದುಕೊಂಡು ಬರ್ತೇನೆ. ಅವನನ್ನು ನೋಡಿಕೊ ಮಾಮ, ಅವನನ್ನು ನೋಡಿಕೊ.
ಆಯ್ತು, ಹೋಗಿ ಬಾಪ.
ಅಣ್ಣ, ಅವ್ವ ಒಂದು ತರ ಮಾತನಾಡ್ತಿದ್ದಾಳಣ್ಣ.
ಶೇಖರ್, ಡಾಕ್ಟರ್ ತೋರಿಸ್ಲಿಲ್ವೇನೋ?
ತೋರಿಸಿರುವೆ ಅಣ್ಣ, ತೋರಿಸಿರುವೆ.
ಏನ್ ಹೇಳಿದ್ರು ಶೇಖರ್?
ಅಣ್ಣ, ಅವನಿಗೆ ಕ್ಯಾನ್ಸರ್ ಅಂತ ಹೇಳಿದ ಅಣ್ಣ. ಅದಕ್ಕಾಗಿ ಅವನನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಬೇಕಣ್ಣ.
ಅದಕ್ಕಾಗಿ ಬರಲು ಟೆಲಿಗ್ರಾಮ್ ಕೊಟ್ಟಿರುವಣ್ಣ. ಬಾಣ, ಅವನನ್ನು ಹೇಗಾದರೂ ಮಾಡಿ ಬೆಂಗಳೂರಿಗೆ ಕರೆದುಕೊಂಡು ಹೋಗೋಣ ಬಾಣ.
ಏನು ನನ್ನ ಎತ್ತವನಿಗೆ ಕ್ಯಾನ್ಸರ್?
ಹೌದಣ್ಣ, ಬಾರಣ್ಣ, ನಡೆಯಣ್ಣ.
ಬಾ ಶೇಖರ್, ಜಲ್ದಿ.
ಎಲ್ಲಿಯಾದರೂ ಯಾರ ಹತ್ತರಾದರೂ ಕೈ ಕಾಲಿಡಿದು ರಣವನ್ನು ಎಸೆದುಕೊಂಡು ಹೇಗಾದರೂ ಮಾಡಿ ಬೆಂಗಳೂರಿಗೆ ಕರೆದುಕೊಂಡು ಹೋಗೋಣ ಬಾಣ.
ಅವ್ವ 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 ಅವ್ವ
ರಾಜು, ಶಾಲೆಗೆ ಹೋಗುತ್ತೇನಪ್ಪ? ರಾಜು, ನಾನು ಸಾಯ್ತೀನೋ? ನೀನ್ ನನ್ನಂದ್ರೆ ಬರೆಯುತ್ತೇನೋ?
ಅವ್ವ, ಹೀಗೆ ಮಾತನಾಡಬೇಡ ಅವ್ವ. ಹೀಗೆ ಮಾತನಾಡಿದ್ರೆ ನನಗೆ ಅಳು ಬರ್ತದವ, ಮಾತನಾಡಬೇಡ.
ರಾಜು, ನಾನು ಹೋಗಲಾರೆ. ಅಮ್ಮ, ಸಂಕಟ ಸಂಕಟ.
ಅವ್ವ ಅವ್ವ
ಅಣ್ಣ ಬರಿ ಬಂದಿರೋನು ನೋಡವ್ವ.
ನಾಗೇಶ, ಬಂದೆ ಏನಪ್ಪ? ಬಾರಪ್ಪ, ಸಾಯುವ ಮುನ್ನ ನಿನ್ನ ಮುಖ ನೋಡ್ತೀನೋ ಇಲ್ಲ ಅಂತ ತಿಳಿತೈತಿ. ಬಾ
ಅವ್ವ, ಈಗೆಲ್ಲ ಮಾತನಾಡಬೇಡವ್ವ, ಈಗೆಲ್ಲ ಮಾತಾಡಬೇಡ.
ನಾಗೇಶ, ಅಳಬೇಡಪ್ಪ, ಹಾಗೆಲ್ಲ ಅಳಬಾರ್ದು. ಶೇಖರು, ರಾಜು ಬರ್ರಿ ಇಲ್ಲಿ. ನಾಗೇಶ, ಶೇಖರು, ರಾಜು ಇಬ್ಬರು ಸಣ್ಣವರು, ನಿನ್ನ ಕಣ್ಣಿನಂತೆ ಕಾಪಾಡಪ್ಪ. ನಾಗೇಶ, ಶೇಖರ ಕಷ್ಟಜೀವಿ, ಅವನ ಮನ ನೋಯಿಸಬೇಡ.
ಅವ್ವ ಅವ್ವ, ನನ್ನ ವಿದ್ಯಾಭ್ಯಾಸಕ್ಕಾಗಿ ಹಗಲಿರುಳು ತನ್ನ ಸರ್ವಸ್ವವನ್ನೇ ಸವಸುತ್ತಿರುವ ನನ್ನ ತಮ್ಮನನ್ನು ನಾನು ಎಂದೂ ನೋಯಿಸುವುದಿಲ್ಲವ್ವ. ಅವನ ಮನ ಎಂದೆಂದೂ ನೋಯಿಸಲಾರೆವ್ವ.
ಅಣ್ಣ, ನಿನ್ನ ತಂದೆಯ ಒಂದೇ ಒಂದು ಮಾತು ನಡೆಸ್ಕೊಡ್ತೀಯಲ್ಲ?
ಅದೇನು ಹೇಳಮ್ಮ, ಸತ್ಯವಾಗಿಯೂ ನಡೆಸಿಕೊಡುತ್ತೇನೆ.
ಅಣ್ಣ, ನಿನ್ನ ಮನಸ್ಸು ಬಲು ದೊಡ್ಡದಣ್ಣ, ನಿನಗೇನು ಹೆಚ್ಚಿಗೆ ಹೇಳಲಾರೆ. ತಂದೆ ತಾಯಿ ಸತ್ತು ಸೋದರ ಮಾವ ಇರಬೇಕೆಂಬ ನಾಣ್ಣುಡಿಯಂತೆ ಈ ನಿನ್ನ ಮೂರು ಜನ ಅಳಿಯಂದರನ್ನು ಕಾಪಾಡಿಕೊಂಡು ಹೋಗುವ ಹೊಣೆ ನಿನದು. ನಿನ್ನ ತಂದೆಯ ವಂಶಜ್ಯೋತಿ ಬೆಳಗಲು ನಿನ್ನ ಮಗಳಾದ ಗೌರಿಯನ್ನು ನನ್ನ ಕಿರಿಯ ಮಗ ಶೇಖರನಿಗೆ ಕೊಟ್ಟು ಮದುವೆ ಮಾಡೋಣ.
ಹುಚ್ಚಮ್ಮ ಹುಚ್ಚಮ್ಮ, ಈ ಮಾತನ್ನು ನೀನು ನನಗೆ ಹೇಳಬೇಕೇನಮ್ಮ? ಚಿಕ್ಕವರಿರುವಲ್ಲಿ ನಿರ್ಧಾರ ಮಾಡಿ ಬಿಡುತ್ತೇವೆ, ಗೌರಿ ಹಾಗೂ ಶೇಖರ್ ಸತಿಪತಿಗಳೆಂದು. ಗೌರಿ ಎಂದಿದ್ದರು ಶೇಖರ್ನ ಸತಿ, ಶೇಖರ್ ಎಂದಿದ್ದರು ಗೌರಿಯ ಪತಿ ಎಂದು. ನನ್ನ ಮಗಳು ಗೌರಿ ಎಂದಿದ್ದರು ನಿನ್ನ ಕಿರಿಯ ಮಗ ಶೇಖರ್ನ ಸತಿಯಮ್ಮ.
ನೀನು ದೇವರು, ನೀನು ದೇವರನ್ನ ದೇವರು. ಅಂದು ಪಾಂಡವರ ಬೆಂಗಾವಲಿಗೆ ಶ್ರೀಕೃಷ್ಣನಿದ್ದಂತೆ ಇಂದು ನಮ್ಮ ಮಕ್ಕಳಿಗೆ ನೀ ಬಂಗಾಳ ಬಿಡಬೇಕಮ್ಮ. ಶೇಖರು, ಬಾರ ಇಲ್ಲಿ. ನಾನು ಕೊನೆ ಉಸಿರಲ್ಲಿರುವ ಸಮಯದಲ್ಲಿ ನಾನೊಂದು ಮಾತು ಹೇಳ್ತೀನಪ್ಪ.
ಹೇಳವ್ವ, ಅದ್ಯಾವ ಮಾತು ಹೇಳವ್ವ?
ನಿನ್ನಣ್ಣನ ಮಾತನ್ನೊಂದು ಮೀರಬೇಡಪ್ಪ. ಅವನು ನಿನಗಿಂತಲೂ ಹಿರಿಯವನು. ಅವನು ಬೈದರೆ ಬಡಿದರೆ ಸಹನೆಯಿಂದ ಸಹಿಸಿಕೊಂಡು ಕಾಲ ಕಳೆ ಶೇಖರು, ಕಾಲ ಕಳೆ.
ಆಯ್ತವ್ವ, ನಿನ್ನ ಪಾದ ಸಾಕ್ಷಿಯಾಗಿಯೂ ಅಣ್ಣನ ಮಾತನ್ನು ನಾ ಮೀರಲಾರವ್ವ, ನಾ ಮೀರಲಾರೆ.
ನಾಗೇಶ, ನೀನು ದೊಡ್ಡವನು. ಚಿಕ್ಕವರಾದ ಶೇಖರ ರಾಜು ಏನಾದರೂ ತಪ್ಪು ಮಾಡಿದರೆ ತಿದ್ದಿ ಬುದ್ಧಿ ಹೇಳಿ ಅವರನ್ನು ನಿನ್ನೆರಡು ಕಣ್ಣುವಂತೆ ಕಾಪಾಡು. ಹೆತ್ತವರ ಕೀರ್ತಿ ತರದ ಸತ್ಯತ್ರರಾಗಿ ಬೆಳೆಯರಪ್ಪ. ಗೌರ, ನನ್ನ ಮುದ್ದು ಸೊಸೆ ಗೌರ, ಈ ಮನೆಯ ಕಿರಿ ಸೊಸೆಯಾಗಿ, ನನ್ನ ಮಗ ಶೇಖರನ ಮನದರಸಿಯಾಗಿ ಈ ಮನೆಯ ಭಾಗ್ಯಲಕ್ಷ್ಮಿಯಾಗಿ ಬಾಳಮ್ಮ. ಅಯ್ಯೋ ಸಂಕಟ ಸಂಕಟ, ನೀರು ನೀರು.
ಅವ್ವ, ಮಾತನಾಡು. ಏಕೆ ಮೌನವಾಗಿ ಮಲಿಕೊಂಡಿರುವ ತಾಯಿ?
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿ ತಂದೆ ಕಳಕೊಂಡ ಮ್ಯಾಲೆ ಮರಳಿ ಬರುವರೇನು ತಮ್ಮ, ಮರಳಿ ಸಿಗುವರೇನು ತಮ್ಮ, ಮರಳಿ ಸಿಗುವರೇನು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲೆ ಮರಳಿ ಸಿಗುವಳೇನು ತಮ್ಮ, ಮರಳಿ ಬರುವಳೇನು ತಮ್ಮ, ಮರಳಿ ಬರುವಳೇನು. ಒಂಬತ್ತು ತಿಂಗಳ ಸಂಕಟ ಕೊಟ್ಟು ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವ ಮುನ್ನ ತಾಯಿಗೆ ಎಷ್ಟು ಸಂಕಟ ಕೊಟ್ಟೆಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ಹಡೆದ ತಾಯಿಗೆ ಮಗ ಆಸರ ಎಂದು ತಿಳಿದಿತಲ್ಲೋ, ಒಬ್ಬ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಳಲ್ಲೋ, ತಮ್ಮ ತಾಯಿ ತಿಳಿದಳಲ್ಲೋ, ತಮ್ಮ ತಾಯಿ ತಿಳಿದಳಲ್ಲೋ.